Hi friends, ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನನ್ನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಎಲ್ಲ ಒಂದು ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಆಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ಗೆ ಆಗಿರ್ಬೋದು, ಅವ್ರಿಗೆ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಯಾಕಂದರೆ ಎಲ್ಲರೂ ಕೂಡ ಒಂದು ಸೈಡ್ ಇನ್ಕಮ್ ಅಂತ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯೂ ಸರ್ಚ್ ಮಾಡ್ತಾ ಇರ್ತೀರಾ, ಹುಡ್ಕಾಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಏನಪ್ಪ ಅಂದರೆ ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬಗ್ಗೆ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ 5 ರೀತಿಯಾದಂಥ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ನಿಮ್ಮ ಹತ್ರ ನೀವು ಓದಿರಲೇಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ದುಡ್ಡು ಇರಬೇಕು ಅಂತ ಏನಿಲ್ಲ, ಇನ್ವೆಸ್ಟ್ಮೆಂಟ್ ಅಂತೂ ಬೇಡವೇ ಬೇಡ. ಸೊ ಝೀರೋ ಇನ್ವೆಸ್ಟ್ಮೆಂಟ್, ನೀವು ಇಲ್ಲಿ ಯಾವುದೇ ಥರ ದುಡ್ಡು ಕಟ್ಟೋ ಹಾಗಿಲ್ಲ, ಏನೂ ಮಾಡೋ ಹಾಗಿಲ್ಲ, ಹಾಗೆ ಹೊರಗಡೆ ಹೋಗಿ ದುಡಿಯೋ ಅವಶ್ಯಕತೆಯೂ ಇಲ್ಲ. ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ಓಕೆನಾ? ಸೊ ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ನೀವು ಈ ಒಂದು 5 ರೀತಿಯಾದ ವರ್ಕ್ ಫ್ರಮ್ ಹೋಮ್ ಜಾಬ್ನ ನೀವು ಮನೆಯಲ್ಲೇ ಕೂತು ಮಾಡ್ಕೋಬೋದು. ಅದು ಕೂಡ ನಿಮ್ಮ ಮನೆ, ಮಕ್ಕಳು, ಸಂಸಾರ, ಕೆಲಸ ಎಲ್ಲನೂ ನಿಭಾಯಿಸ್ಕೊಂಡು, ನೀವೇನಾದ್ರು ಸ್ಟೂಡೆಂಟ್ಸ್ ಇದ್ದರೆ ನಿಮ್ಮ ಒಂದು ಸ್ಟಡಿ, ಕಾಲೇಜ್, ಟ್ಯೂಷನ್ ಎಲ್ಲನೂ ಮುಗಿಸ್ಕೊಂಡು ಫ್ರೀ ಟೈಮಲ್ಲಿ ಈ ಒಂದು ಇನ್ಕಮ್ನ ಸೈಡ್ ಇನ್ಕಮ್ ಆಗಿ ನೀವು ಮಾಡ್ಕೋಬೋದು, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು, ಏನು ಲಾಭ ಎಷ್ಟು, ನಷ್ಟ ಎಷ್ಟು, ಪ್ರತಿಯೊಂದನ್ನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದ್ರಿಂದ ಈ ಒಂದು ವಿಡಿಯೋ ನೆಕ್ಸ್ಟ್ ಮತ್ತೊಬ್ರಿಗೂ ಕೂಡ ರೀಚ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ನಾನು ಹಾಕೋ ಮುಂದಿನ ಒಂದು ವಿಡಿಯೋ ನಿಮಗೆ ರೀಚ್ ಆಗುತ್ತೆ, ಓಕೆನಾ? ಸೊ ಇವಾಗ ನೀವೇನು ಮಾಡಬೇಕು ಅಂದರೆ, ನಾನಿವಾಗ 5 ರೀತಿಯಾದಂಥ ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ, ನಾನು ಯಾವುದು ಮಾಡಬಲ್ಲೆ, ಮಾಡ್ತೀನಿ ಅಂತ ನೀವು ಅಂದ್ಕೊತೀರಾ, ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೀಟೇಲಾಗಿ ವೀಡಿಯೋ ಏನಾದರೂ ಬೇಕಾಗಿದ್ದರೆ, ಯಾವುದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ವೀಡಿಯೋ ಬೇಕು ಅದನ್ನು ಬರೆದ್ಬಿಟ್ಟು ನೆಕ್ಸ್ಟ್ ಡೀಟೇಲ್ ವೀಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಒಂದು ಜಾಬ್ ಬಗ್ಗೆ ಫುಲ್ ಡೀಟೇಲಾಗಿ ಮತ್ತು ಇನ್ನೊಂದು ಸೆಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ವರ್ಕ್ ಫ್ರಮ್ ಹೋಮ್ ಜಾಬಲ್ಲಿ ನಾನು ಫಸ್ಟ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೀಲ್ಯಾನ್ಸ್ ಕಂಟೆಂಟ್ ರೈಟಿಂಗ್ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನಿಮಗೆ ಬರೆಯೋಕ್ಕೆ ಬಂದರೆ ಸಾಕಾಗುತ್ತೆ ಅಷ್ಟೇ, ಓಕೆನಾ? ಸೊ ನೀವು ಬರವಣಿಗೆಯಲ್ಲಿ ಏನಾದರೂ ಆಸಕ್ತಿ ಇದ್ದರೆ, ನಿಮ್ಗೆ ಬರೆಯೋಕ್ಕೆ ಬರುತ್ತೆ, ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅನ್ನೋದಾದರೆ ಈ ಒಂದು ಕೆಲಸ ನಿಮಗೆ ಈಸಿ ಅಂತಲೇ ಹೇಳ್ಬೋದು. ಸೊ ಇಂಗ್ಲೀಷು ಮತ್ತು ಕನ್ನಡದಲ್ಲಿ ನಿಮಗೆ ಇಲ್ಲಿ ಬರೆಯೋಕ್ಕೆ ಕೊಡ್ತಾರೆ, ಆರ್ಟಿಕಲ್ಸ್ ಬರೆಯೋದಿರುತ್ತೆ, ಓಕೆನಾ? ಸೊ ನೀವು ಮನೆಯಲ್ಲೇ ಕೂತು ಫ್ರೀ ಟೈಮಲ್ಲಿ ಆರ್ಟಿಕಲ್ಸ್ನ ಬರ್ಕೊಡೋದ್ರಿಂದ ನಿಮಗೆ ಒಂದು ದಿನಕ್ಕೆ 300ರಿಂದ 1000ವರೆಗೂ ನೀವು ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ? ಪರ್ ಡೇ ಒಂದು ದಿನದಲ್ಲಿ ನೀವು 300ರಿಂದ 1000ವರೆಗೂ ಅರ್ನಿಂಗ್ಸ್ ಮಾಡ್ಬೋದು. ಇಲ್ಲ ನಾನು ಜಾಸ್ತಿ ಬರಿತೀನಿ, ನಾನು ತುಂಬ ಫ್ರೀ ಇರ್ತೀನಿ, ಜಾಸ್ತಿ ಬರಿತೀನಿ ಅಂದರೆ ನೀವು 2000 3000 ಕೂಡ ಅರ್ನಿಂಗ್ಸ್ ಮಾಡ್ಬೋದು, ಓಕೆನಾ? ಸೊ ಇಲ್ಲಿ ಯಾವುದೇ ಥರ ಇದು ಇಲ್ಲ, ಜಸ್ಟ್ ರೈಟಿಂಗ್ ಅಷ್ಟೇ, ಕನ್ನಡ ಲ್ಯಾಂಗ್ವೇಜ್ ಹಾಗೆ ಇಂಗ್ಲೀಷ್ ಲ್ಯಾಂಗ್ವೇಜ್. ಸೊ ಇದು ಎಲ್ಲಿ ಸಿಗುತ್ತೆ?
ಝೀರೋ ಇನ್ವೆಸ್ಟ್ಮೆಂಟ್, ಇದು ಕೂಡ ಫುಲ್ ಝೀರೋ ಇನ್ವೆಸ್ಟ್ಮೆಂಟ್ ಇರುತ್ತೆ. ಇಲ್ಲಿ ಯಾವುದೇ ಥರ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ನೀವು ಜಸ್ಟ್ ಬರೆದು ಕೊಟ್ಟರೆ ಆರ್ಟಿಕಲ್ ನಿಮಗೆ ಅಮೌಂಟ್ ಬರುತ್ತೆ, ಓಕೆನಾ? ಇದು ಜೆನ್ಯೂನ್ ಆಗಿರುತ್ತೆ, ಯಾವುದೇ ಥರ ಫೇಕ್ ಅಲ್ಲ. ನೀವು ಬೇಕಿದ್ದರೆ ಸರ್ಚ್ ಮಾಡಿ, ಕೆಲವೊಂದು ವೆಬ್ಸೈಟ್ಗಳಿದೆ. ನಿಮಗೇನಾದರೂ ಇದ್ರ ಬಗ್ಗೆ ಏನಾದರೂ ಯಾವುದು ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಯೂಟ್ಯೂಬ್ ಚಾನಲ್, ಓಕೆನಾ? ಇದಕ್ಕೂ ಕೂಡ ಅಷ್ಟೇ, ನೀವು ಯಾವುದೇ ಥರ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ, ಹಾಗೆ ಹೊರಗಡೆ ಹೋಗಿ ದುಡಿಯೋ ಅವಶ್ಯಕತೆ ಇಲ್ಲ, ಏನೂ ಬೇಕಾಗಿಲ್ಲ, ಓಕೆನಾ? ನಿಮ್ಗೆ ಯಾವ ಥರ ನಾಲೆಜ್ ಇದೆ, ಏನೂ ನಾಲೆಜ್ ಇಲ್ವಾ, ಅಡುಗೆ ಅಂತೂ ಮಾಡೋಕ್ಕೆ ಬರುತ್ತಾ, ಸೊ ರೆಸಿಪಿ ಚಾನಲ್ ಮಾಡಿ. ಅಥವಾ ನಾನು ಫ್ಯಾಮಿಲಿ ನೋಡ್ಕೋಬೇಕು, ನನಗೆ ಟೈಮ್ ಇಲ್ಲ ಅಂದರೆ ಡೈಲಿ ವ್ಲಾಗ್ಸ್ ಮಾಡಿ. ನನಗೆ ಏನಾದರೂ ಕ್ರಿಯೇಟಿವಿಟಿ ಇದೆ, ನಾನು ಮಾಡ್ತೀನಿ ಅಂದರೆ ಆರ್ಟ್ ಚಾನಲ್ ಮಾಡಿ. ಸೊ ಪ್ರತಿಯೊಂದೂ ಏನೇ ಮಾಡೋದಿದ್ರು ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ನೀವು ಮಾಡ್ಕೊಂಡು ಹೋಗಿ. ಯೂಟ್ಯೂಬ್ ಚಾನಲ್ನಲ್ಲಿ ತುಂಬ ಸಕ್ಸಸ್ ಆಗ್ತೀರಾ, ಅದರಲ್ಲಿ ಕೂಡ ಒಂದು ಅರ್ನಿಂಗ್ಸ್ ಅನ್ನೋದು ಬರುತ್ತೆ, ಓಕೆನಾ? ಸೊ ನೀವು ಒಂದು ಸರ್ತಿ ಯೂಟ್ಯೂಬ್ ರೂಲ್ಸ್ನ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ರೆ ನಿಮ್ಗೆ ಅಲ್ಲಿ ಪೇಮೆಂಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆದರೆ ಇಲ್ಲಿ 3ರಿಂದ 6 ತಿಂಗಳಷ್ಟು ಪೇಷನ್ಸ್ ಮಾತ್ರ ಬೇಕು ಇಲ್ಲಿ, ಓಕೆನಾ? ಸೊ ನಿಮಗೆ ಸಡನ್ನಾಗಿ ಬೇಕು ಪೇಮೆಂಟು ಅರ್ನಿಂಗ್ಸ್ ಆಗಬೇಕು ಅಂದರೆ ಆಗೋದಿಲ್ಲ. 3ರಿಂದ 6 ತಿಂಗಳು ನಿಮಗೆ ಪೇಷನ್ಸ್ ಅನ್ನೋದು ಇರಬೇಕಾಗುತ್ತೆ. ಅದನ್ನು ಬಿಟ್ಟರೆ ಇಲ್ಲಿ ನಿಮಗೆ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಅಂತ ಏನಿರೋದಿಲ್ಲ. ಎಲ್ಲರ ಕೈಯಲ್ಲಿ ಫೋನ್ ಇದ್ದೇ ಇರುತ್ತೆ. ಮತ್ತೊಬ್ಬರು ರೀಲ್ಸ್ ನೋಡಿ, ಮತ್ತೊಬ್ಬರು ವೀಡಿಯೋ ನೋಡಿ ಅವ್ರಿಗೆ ಕಮೆಂಟ್ ಹಾಕ್ತಾ ಕೂಡೋಕ್ಕಿಂತ ನಿಮ್ಮ ಕೈಲಿ ಏನಾಗುತ್ತೆ, ನಿಮ್ಗೇನು ಇಂಟ್ರೆಸ್ಟ್ ಇದೆ, ಅದು ಅರ್ನಿಂಗ್ಸ್ ಬರುತ್ತೋ ಬಿಡುತ್ತೋ ಜಸ್ಟ್ ಮಾಡ್ತಾ ಹೋಗಿ. ಅದು ಸಕ್ಸಸ್ ಆಗಲಿ ಬಿಡಲಿ, ಜಸ್ಟ್ ನಾಲೆಜ್ ಆದರೂ ಬರುತ್ತಲ್ವ, ನಾಲೆಜ್ ಆದರೂ ಗೊತ್ತಾಗುತ್ತೆ. ಬಟ್ ಇದರಲ್ಲಿ ಕೂಡ ತುಂಬ ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ? ಸೊ ನಿಮ್ಮ ಒಂದು ಯೂಟ್ಯೂಬ್ ಫಸ್ಟ್ ಪೇಮೆಂಟ್ 8,000 ಮೇಲೆ ಚಿಲ್ಲರೆ ಬರುತ್ತೆ. ಅಲ್ಲಿಂದನೇ ನಿಮಗೆ ಫಸ್ಟ್ ಪೇಮೆಂಟ್ ಅನ್ನೋದು, ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೀವು ಅದಕ್ಕಿಂತ ಹೆಚ್ಚಾಗಿ ಕೂಡ ದುಡಿಬೋದು ಯೂಟ್ಯೂಬಲ್ಲಿ, ಓಕೆನಾ? ಸೊ ನೀವು ಯಾವ ರೀತಿ ಗ್ರೋ ಆಗ್ತೀರಾ ಅದ್ರ ಮೇಲೆ ನಿಮಗೆ 1 ಲಕ್ಷ 2 ಲಕ್ಷದವರೆಗೂ ನೀವು ಇದರಲ್ಲಿ ದುಡಿಬೋದು, ಯಾವುದೇ ರೀತಿ ಡೌಟ್ ಬೇಡ, ಓಕೆನಾ? ಸೊ ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಓಪನ್ ಮಾಡೋದು, ಹೇಗೆ ಸೆಟ್ಟಿಂಗ್ನ ಮಾಡ್ಕೊಳ್ಳೋದು, ಹಾಗೆ WHನ ಯಾವ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬರ್ಸ್ ಯಾವ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳೋದು, ನಿಮಗೇನಾದರೂ ಕನ್ಫ್ಯೂಷನ್ ಇದ್ದರೆ ನನ್ನ ಚಾನಲಲ್ಲಿ ಹೋಗ್ಬಿಟ್ಟು ಪ್ಲೇ ಲಿಸ್ಟ್ ಓಪನ್ ಮಾಡಿ, ಅಲ್ಲಿ ಟೆಕ್ ವೀಡಿಯೋಸ್ ಅಂತ ಇದೆ, ನೀವು ಅದನ್ನು ಸೊ ಇಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಬಿಟ್ಟು ನೀವು ಟೈಪ್ ಮಾಡಿದರೆ ಸಾಕು, ನಿಮಗೆ ಸಾಕಷ್ಟು ವೀಡಿಯೋಸ್ ಬರುತ್ತೆ. ನೀವು ಅದನ್ನು ಕೂಡ ನೋಡಿ ಚಾನಲ್ನ ಓಪನ್ ಮಾಡ್ಕೋಬೋದು, ಓಕೆನಾ? ಸೊ ಇದನ್ನು ಕೂಡ ತುಂಬ ಈಸಿ ಆಗುತ್ತೆ, ಜಸ್ಟ್ ಪೇಷನ್ಸ್ ಅಷ್ಟೇ ಬೇಕು. ಇನ್ನು ಥರ್ಡ್ ಒನ್ ಬಂದುಬಿಟ್ಟು ಮೂರನೇ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಏನಂದರೆ home made food and baking business.
ಓಕೆನಾ? ಸೊ ಹೋಮ್ ಮೇಡ್ ಫುಡ್, ನಿಮಗೇನಾದರೂ ಅಡುಗೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ನನಗೆ ವೆರೈಟಿ ಅಡುಗೆ ಬರುತ್ತೆ, ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅನ್ನೋದಾದರೆ ನೀವು ಈ ಒಂದು ಬಿಸ್ನೆಸ್ನ ನೀವು ಆರಾಮ್ಸೆ ಮಾಡ್ಕೋಬೋದು. ನಿಮ್ಮ ಒಂದು ಫ್ಯಾಮಿಲಿನ ನೋಡ್ಕೊಂಡು ಈ ಥರ ಮನೆಯಲ್ಲಿ ಹೆಂಗಾದರೂ ನೀವು ಅಡುಗೆ ಮಾಡ್ತಾಯಿರ್ತೀರ, ಅದೇ ಅಡುಗೆ ಜೊತೆನೇ ಜಾಸ್ತಿ ಅಡುಗೆ ಮಾಡಿ. ಅಡುಗೆ ಮಾಡಿಬಿಟ್ಟು ಇವಾಗ ಆಫೀಸ್ಗೆ ಹೋಗೋರು ಅಥವಾ ಅಕ್ಕಪಕ್ಕದವ್ರಿಗೆ, ಇವಾಗ ಬ್ಯಾಚುಲರ್ಸ್ ಇರ್ತಾರೆ, ಹಾಸ್ಟೆಲ್ಸ್ ಇರುತ್ತೆ, ಸೊ ಈ ಥರದವ್ರಿಗೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಾವು ಈ ಥರ ಮನೆಯಲ್ಲಿ ಮನೆ ಊಟ ಸಿಗುತ್ತೆ, ನಿಮಗೇನಾದರೂ ಬೇಕಾ ಅಂತ ಹೇಳ್ಬಿಟ್ಟು ಕೇಳಿದರೆ ಒಂದು ಊಟಕ್ಕೆ ಮಿನಿಮಮ್ ಅಂದ್ರೂ 150 ಅದು ಈ ಥರ ಇರುತ್ತೆ. ನಿಮಗೆ ಮಂತ್ಲಿ ಅಂತೂ ತುಂಬಾ ಅರ್ನಿಂಗ್ ಆಗುತ್ತೆ. ಸೊ ಪರ್ ಡೇ ನಿಮಗೆ ಪ್ರಾಫಿಟ್ ಅಂದರೆ 200 to 1000 rupees ಇರುತ್ತೆ, ಓಕೆನಾ? ಸೊ ಬಟ್ ಇಲ್ಲಿ ಇನ್ವೆಸ್ಟ್ಮೆಂಟ್ ಏನಂದರೆ ನೀವು ಯಾವ ರೀತಿ ಅಡುಗೆ ಮಾಡ್ತಾರೆ, ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾರೆ ಅದ್ರ ಮೇಲೆ ನಿಮಗೆ ದಿನಸಿ ತರೋದಕ್ಕೆ ದುಡ್ಡಾಗುತ್ತೆ, ಅಷ್ಟೇ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ಏನೂ ಇಲ್ಲ. ಅಬ್ಬಬ್ಬ ಅಂದರೆ 2,000 ರಿಂದ 5,000 ಅಂತೂ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅಂದರೆ ನಿಮಗೆ 2 ಜನಕ್ಕೆ ಮಾಡ್ತೀರಾ, 3 ಜನಕ್ಕೆ ಮಾಡ್ತಾರೆ, ಎಷ್ಟು ಜನಕ್ಕೆ ಮಾಡ್ತಾಯಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇನ್ವೆಸ್ಟ್ಮೆಂಟ್ ಅನ್ನೋದು. ಸೊ ಪ್ರಾಫಿಟ್ಟು 200ರಿಂದ 1000 ರೂಪಾಯಿ ನಿಮಗೆ ಪರ್ ಡೇಗಂತೂ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಕಷ್ಟ ಕೂಡ ಆಗೋದಿಲ್ಲ. ನಿಮಗೇನಾದರೂ ಅಡುಗೆನಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಇದನ್ನು ಖಂಡಿತವಾಗ್ಲೂ ಮಾಡ್ಕೋಬೋದು. ಹಾಗೆ ಸ್ವಿಗ್ಗಿ, ಜೊಮ್ಯಾಟೊ ಈ ಥರ ಸಾಕಷ್ಟು ಇವಾಗ ಎಲ್ಲ ಆಪ್ಷನ್ಸ್ ಇದೆ ನಿಮಗೆ, ಅಥವಾ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆಯೂ ಆಪ್ಷನ್ಸ್ ಇದೆ. ನೀವು ಈ ಒಂದು ಬಿಸ್ನೆಸ್ನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು, ಹಾಗೆ ಅರ್ನಿಂಗ್ಸ್ ಕೂಡ ಅಷ್ಟೇ ಮಾಡ್ಬೋದು. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ನಾನು ಇದನ್ನು ಮಾಡ್ತೀನಿ ಅಂದರೆ, ಇದ್ರ ಬಗ್ಗೆ ಇನ್ನೂ ಏನಾದರೂ ನಿಮಗೆ ಹೆಚ್ಚಿನ ಐಡಿಯಾ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಬೇಕಿಂಗ್ ಬಿಸ್ನೆಸ್ಸು ಅಷ್ಟೇ. ಕೇಕ್ ನಿಮ್ಗೆ ಏನಾದರೂ ಕೇಕು, ಚಾಕ್ಲೇಟ್ಸು, ಈ ಥರ ಡ್ರೈ ಫ್ರೂಟ್ಸು, ಚಾಕ್ಲೇಟ್ಸು ಈ ಥರ ನಿಮ್ಗೆ ಏನಾದರೂ ಬೇಕಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಮಾಡ್ತೀರಾ ಅನ್ನೋದಾದರೆ ನೀವು ಅದನ್ನು ಕೂಡ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಕೂಡ ಹೇಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಯಾಕಂದರೆ ನಾನು ನೆಕ್ಸ್ಟ್ ವೀಡಿಯೋ ನಾನು ಅದನ್ನೇ ಹಾಕಬೇಕು ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಕೇಕ್ ಬೇಕಿಂಗ್ ಕ್ಲಾಸ್ನ ಕಲ್ತಿದ್ದೀನಿ, ಯಾವ ಥರ ಕೇಕ್ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಕೇಕ್ ಬಿಸ್ನೆಸ್ನ ಮಾಡ್ತೀನಿ, ಹಾಗಾಗಿ ನಾನು ಅದನ್ನು ಮತ್ತೊಬ್ಬರಿಗೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಥರ ಒಂದು ಬಿಸ್ನೆಸ್ನ ಮಾಡಬೇಕು ನಾನು, ಬಟ್ ಕಲಿಯೋಕ್ಕೆ ದುಡ್ಡಿಲ್ಲ ಅಂದರೆ ನಾನು ಫ್ರೀಯಾಗಿಯೇ ಕಲಿಸ್ತೀನಿ. ನೀವು ಇದನ್ನು ಕಲ್ತ್ಬಿಟ್ಟು ಮನೆಯಲ್ಲಿನೇ ಪ್ರಾಕ್ಟೀಸ್ ಮಾಡಿಬಿಟ್ಟು ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನಾನು A to Z ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇಲ್ಲಿ ನನಗೆ ಯಾವುದೇ ರೀತಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಯಾವ ರೀತಿ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಇದಕ್ಕೆ ಏನೇನು ಹತ್ತುತ್ತೆ, ಏನೇನಿಲ್ಲ, ಮಾರ್ಕೆಟಿಂಗ್ ಯಾವ ಥರ ಮಾಡೋದು, ಎಷ್ಟು ಪ್ರಾಫಿಟ್ ಆಗುತ್ತೆ, ಪ್ರತಿಯೊಂದೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನೇ ಹೇಳ್ಕೊಡ್ತೀನಿ. ಹಾಗಾಗಿ ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಕ್ಲಿಕ್ ಮಾಡಿ, ಆವಾಗ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಸೊ ಆವಾಗ ನೀವು ನೋಡ್ಕೋಬೋದು. ಈ ಒಂದು ಬಿಸ್ನೆಸ್ ಬಗ್ಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಆ ಒಂದು ವೀಡಿಯೋಗೋಸ್ಕರ ವೇಟ್ ಮಾಡಿ ಅಷ್ಟೇ.
ಫ್ರೆಂಡ್ಸ್, ಇವಾಗ ನಾಲ್ಕನೇದು ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಏನಂದರೆ ಸೊ ಮೀಶೋ ರೀಸೆಲ್ಲಿಂಗ್, ಓಕೆನಾ? ಸೊ ಮೀಶೋ ಅಥವಾ ಅಮೆಝಾನ್, ಫ್ಲಿಪ್ಕಾರ್ಟ್, ಶಾಪ್ಸಿ, ನೀವು ಈ ಒಂದು ವೆಬ್ಸೈಟ್ಗಳಿಂದ 1 ರೂಪಾಯಿನೂ ಕೂಡ ಖರ್ಚು ಮಾಡ್ದೇ ರೀಸೆಲ್ಲಿಂಗ್ ಮಾಡಿ ಹಣ ಗಳಿಸ್ಬೋದು ಮನೇಲೇ ಕೂತು, ಓಕೆನಾ? ಸೊ ಇವಾಗೆಲ್ಲ ಕೂಡ ನೀವು ಇನ್ಸ್ಟಾಗ್ರಾಮ್ದಲ್ಲಿ, ಫೇಸ್ಬುಕ್ಕಲ್ಲಿ ನೀವು ನೋಡ್ತಾನೆ ಇರ್ತೀರ, ಪ್ರಾಡಕ್ಟ್ ಯಾವುದಾದ್ರೂ ರಿವ್ಯೂ ಮಾಡಿಬಿಟ್ಟು ಈ ಒಂದು ಪ್ರಾಡಕ್ಟ್ ನಿಮಗೇನಾದರೂ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ, ಆ ಒಂದು ಲಿಂಕ್ನ ಟೈಪ್ ಮಾಡಿ ಕ್ಲಿಕ್ ಮಾಡಿ ಅವ್ರೇನಾದರೂ ತೊಗೊಂಡ್ರೆ ನಿಮಗೆ ಸ್ವಲ್ಪ ಕಮಿಷನ್ ಅಂತ ಸಿಗುತ್ತೆ. ಒಂದು ಪ್ರಾಡಕ್ಟಿಂದ ಒಂದು 10%, 25% ಈ ಥರ ಕಮಿಷನ್ ಅಂತ ಸಿಗುತ್ತೆ. ಹೀಗೂ ಕೂಡ ನೀವು ಅರ್ನಿಂಗ್ಸ್ನ ಮಾಡ್ಬೋದು. ಅಥವಾ ಪೋಸ್ಟ್ ಹಾಕ್ತಿದ್ರೆ ನೀವು ಪೋಸ್ಟ್ ಕೂಡ ಹಾಕ್ಬೋದು. ಒಂದು ರೀಲ್ಸ್, ಸೊ ನಿಮಗೆ ಅಲ್ಲಿ ಒಂದು ದಿನಕ್ಕೆ ಒಂದು ರೀಲ್ಸ್ನ ನಿಮಗೆ 10 ಜನ ನೋಡಿದರೆ ಅಲ್ಲಿ ನಿಮಗೆ 200 ರೂಪಾಯಿ ಸಿಕ್ಬಿಡುತ್ತೆ, ಓಕೆನಾ? ಸೊ ಇಷ್ಟು ಕಮಿಷನ್ ಸಿಗುತ್ತೆ. ಇದು ಕೂಡ ಅಷ್ಟೇ ಫ್ರೀ ಆಗಿರುತ್ತೆ, ಯಾವುದೇ ಥರ ಇನ್ವೆಸ್ಟ್ಮೆಂಟ್ ಬೇಡ. ನಿಮ್ಮ ಹತ್ರ ಒಂದು ಫೋನ್ ಇದ್ದರೆ ಸಾಕು, ನೀವು ಮಾಡ್ಬೋದು. ಯಾವುದೇ ರೀತಿ ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಒಂದು ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡಿ. ಇವಾಗ ಮೀಶೋ ಅಫಿಲಿಕೇಟ್ ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ವೀಡಿಯೋ ಹಾಕಿದ್ದೀನಿ, ರೀಸೆಂಟಾಗೇ ಹಾಕಿದ್ದೀನಿ, ನೀವು ಅದನ್ನು ಹೋಗಿ ಸರ್ಚ್ ಮಾಡಿ, ಓಕೆನಾ? ಸೊ ಇದನ್ನು ಅಷ್ಟೇ 100 ರೂಪಾಯಿಂದ ನೀವು 1000 ರೂಪಾಯಿವರೆಗೂ ನೀವು ಇದರಲ್ಲಿ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಜಸ್ಟ್ ಒಂದು ಫೋನ್ ಇದ್ದರೆ ಸಾಕಾಗುತ್ತೆ ಅಷ್ಟೇ. ಫ್ರೆಂಡ್ಸ್, ಇವಾಗ ಲಾಸ್ಟ್ ಒನ್ ಬರ್ತೀನಿ, ಆನ್ಲೈನ್ ಟ್ಯುಟೋರಿಯಂಗ್ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಏನಾದರೂ ಕನ್ನಡ ಟೀಚರ್ ಆಗಿದ್ದೀರಾ ಅಥವಾ ಇಂಗ್ಲೀಷ್, ಹಿಂದಿ ಅಥವಾ ಯೋಗ ಟೀಚರ್, ಸಂಗೀತ, ಭರತನಾಟ್ಯ, ಯೋಗ, ಸೊ ಟ್ಯೂಷನ್ ಹೇಳಬೇಕು ಅಂದ್ಕೊಂಡಿದ್ರೆ ಈ ಥರ ನೀವು ಕ್ಲಾಸಸ್ನ ಓಪನ್ ಮಾಡ್ಕೋಬೋದು. ನಾನು ಆಗಲೇ ಹೇಳಿದ್ದೀನಿ, ನಾನು ಬೇಕಿಂಗ್ ಕ್ಲಾಸ್ನ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು. ನೀವು ಅದೇ ಥರ ನಿಮ್ಗೆ ಯಾವುದ್ರ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಅದ್ರ ಬಗ್ಗೆ ನಾಲೆಜ್ ಇದ್ದರೆ ಆ ಥರ ಕೂಡ ನೀವು ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕಂದ್ರೆ ಡ್ರಾಯಿಂಗ್, ಆಮೇಲೆ ಇಂಗ್ಲೀಷ್ ಕೋಚಿಂಗ್ಸು, ಸ್ಪೋಕನ್ ಇಂಗ್ಲೀಷು ಅಥವಾ ಭರತನಾಟ್ಯ, ಇವಾಗೆಲ್ಲ ಕೂಡ ಭಗವದ್ಗೀತೆ ಪುರಾಣ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗಿದೆ. ಇವಾಗಿನ ಮಕ್ಕಳಿಗೆ ಭಗವದ್ಗೀತೆನ ಹೇಳೋರು ಬೇಕಲ್ವ, ಹಾಗಾಗಿ ಅದನ್ನು ಕೂಡ ಆನ್ಲೈನ್ ಕ್ಲಾಸಸ್ ಆಗಿ ತಗೋತಾ ಇದ್ದಾರೆ. ಸೊ ನೀವು ಆ ಥರ ಕೂಡ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ನಿಮಗೆಲ್ಲ ಥರ ನಾಲೆಜ್ ಇದ್ದರೆ, ನಿಮ್ಗೆ ಎದರಲ್ಲಿ ನಾಲೆಜ್ ಇದೆ ಅದರಲ್ಲಿ ನೀವು ಈ ಒಂದು ಟ್ಯುಟೋರಿಯಲ್ ಕ್ಲಾಸ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು, ಓಕೆನಾ? ಸೊ ಆನ್ಲೈನ್ ಆದರೂ ಸರಿ, ಆಫ್ಲೈನ್ ಆದರೂ ಸರಿ, ಜಸ್ಟ್ ಇವಾಗ ಆಫ್ಲೈನಲ್ಲಿ ಬರೋದು ಕಡಿಮೆ, ಬಟ್ ಫೋನ್ ಇದ್ದರೆ ನೀವು ಆನ್ಲೈನಲ್ಲಿನೇ ಈ ಥರ ಒಂದು ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡ್ಬೋದು. ನೀವು ಲೆಕ್ಚರರ್ ಆಗಿದ್ದರೆ ಅಥವಾ ನಿಮ್ಗೆ ಏನಾದರೂ ಕ್ಲಾಸ್ ಹೇಳೋಕ್ಕೆ ಬರ್ತಾಯಿದ್ರೆ maths, science, English, spoken English, Kannada grammar, English grammar ಈ ಥರ ಏನಾದರೂ ಹೇಳ್ತಿದ್ರೆ ನೀವು ಟ್ಯೂಷನ್ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕಂದ್ರೆ ವೇದಾಂತು, ಅರ್ಬನ್ ಪ್ರೋ, ಹಾಗೆ ಯೂಟ್ಯೂಬ್ ಲೈವ್ ಕ್ಲಾಸಸ್ ಅಂತ ಹೇಳ್ಬಿಟ್ಟು ನಡೀತಾ ಇದೆ ಇವಾಗ.
ಅಂದರೆ ಯೂಟ್ಯೂಬಲ್ಲಿ ಇವಾಗ ಬಂದಿದೆ ನೋಡಿ, ಯೂಟ್ಯೂಬಲ್ಲಿ ನಮಗೆ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆದರೆ ಎಡಿಟಿಂಗು, ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡೋದು, ಯಾವ ರೀತಿ ನಾವು ಮಾನಿಟೈಸ್ ಮಾಡ್ಕೊಳ್ಳೋದು, ಸೊ ಪ್ರತಿಯೊಂದನ್ನು ಅವರು ಆ ಒಂದು ಕ್ಲಾಸಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆ ಬೇಕಿಂಗ್ ಕ್ಲಾಸ್ ಅಂದರೆ ಬೇಕಿಂಗಲ್ಲಿ ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು, ಯಾವ ರೀತಿ ಬೇಕಿಂಗ್ನ ಮಾಡೋದು, ಯಾವ ರೀತಿ ನಾವು ಪ್ರಾಡಕ್ಟ್ನ ಬೈ ಮಾಡೋದು, ಸೊ ಯಾವ ರೀತಿ ಬೇಕ್ ಮಾಡೋದು, ಸೊ ಪ್ರತಿಯೊಂದನ್ನು ಡಿಟೇಲ್ ಆಗಿ ಅವರು ತಿಳಿಸ್ಕೊಡ್ತಾರೆ ಈ ಒಂದು ಟ್ಯುಟೋರಿಯಲಲ್ಲಿ, ಓಕೆನಾ? ಇದರಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಇದನ್ನು ಮಾಡ್ಕೋಬೋದು. ಸೊ ಇಷ್ಟು work from home jobs ಇದೆ. ನಾನು ಈ ಒಂದು ವಿಡಿಯೋದಲ್ಲಿ 5 ರೀತಿಯಾದ ಒಂದು ಝೀರೋ ಇನ್ವೆಸ್ಟ್ಮೆಂಟಿಂದ ವರ್ಕ್ ಫ್ರಮ್ ಹೋಮ್ ಜಾಬ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆಲ್ರಿಗೂ ಕೂಡ ಹೆಲ್ಪ್ ಆಯಿತು ಅನ್ಕೋತೀನಿ. ಇವಾಗ ನೀವು ಯಾವುದಾದ್ರೂ ಚೂಸ್ ಮಾಡ್ಕೊಂಡಿದ್ರೆ, ಯಾವುದಾದ್ರು ಮಾಡಬೇಕು ಅಂತ ಡಿಸೈಡ್ ಆಗಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ. ಯಾವುದ್ರಲ್ಲಾದರೂ ನಾಲೆಜ್ ಬೇಕು, ಇನ್ನೊಂದು ಸ್ವಲ್ಪ ನನಗೆ ಡೀಟೇಲಾಗಿ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಪೂರ್ತಿಯಾಗಿ ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ವೀಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾದರೂ ಈ ಥರ ಸೈಡ್ ಇನ್ಕಮ್ ಏನಾದರೂ ಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ಅವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ, ಓಕೆನಾ? ಇದೇ ಥರ ಇನ್ನೂ ವರ್ಕ್ ಫ್ರಮ್ ಹೋಮ್ಸು ತುಂಬಾ ಇದೆ, work from home jobs. So next ವೀಡಿಯೋದಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ಬೇಕಿಂಗ್ ಬಿಸ್ನೆಸ್ ಬಗ್ಗೆನೂ ನಾನು ಫ್ರೀಯಾಗಿ ಕ್ಲಾಸ್ ತೊಗೊಳ್ತಾ ಇದ್ದೀನಿ. ಸೊ ಯಾರಾದರೂ ಜಾಯಿನ್ ಆಗ್ತಿದ್ರೆ ನಾನು ಒಂದು ನಂಬರ್ ಕೊಡ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ನೀವು ಮನೇಲಿ ಅದನ್ನು ಪ್ರಾಕ್ಟೀಸ್ ಮಾಡಿಬಿಟ್ಟು ನೀವು ಕೂಡ ಬೇಕಿಂಗ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಓಕೆನಾ? ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.